ಉತ್ತಮಾಪುರದಲ್ಲಿ ಮಾತಿಗೆ ಮರುದೇವರು, ನೀತಿಗೆ ಲಿಂಗುವಂತ, ಬುಡಕ್ಕೆ ದುಂಡುಳಗಾರ, ಚಂದ ನೋಡಿ ಚಂದ್ರಶೇಖರ ಮೂರ್ತಿ ಅಂತ ನಾಮಕರಣ ಮಾಡಿದ್ರಲ್ಲ, ಆ ಹೆಸರು ಇಂದಿಗೆ ಅಳಿಸೋಲಿ. ಈ ಕುಂತೂರು ಮಠದ ಪ್ರಭುಲಿಂಗ ಸ್ವಾಮಿ ಕೊಟ್ಟದ ಹೆಸರೇ ಮಹದಯ್ಯ, ಮಹಾದೇವ, ಮಾದಪ್ಪ ಅನ್ನೋ ಹೆಸರೇ ಸೂರ್ಯ ಚಂದ್ರಾದಿ ಇರೋ ತನಕ, ಭೂಮಿ ಭೂಮಂಡಲ ಇರೋ ತನಕ ಶಾಶ್ವತವಾಗ್ಲಿ ಅಂತ ಹೇಳ್ತಾ ಆಗ ಹೇಳ್ತಾರೆ, ಗುರುಗಳೇ ನನ್ನ ಹೆಸರು ಮರುದೇವರು, ನನ್ನ ತಾಯಿ ಉತ್ತರಾಜಮ್ಮ, ತಂದೆ ಚಂದ್ರಶೇಖರ ಮೂರ್ತಿ. ಈ ಮಠಕ್ಕೆ ಯಾಕಪ್ಪ ಬಂದೆ? ನಿಮ್ಮ ಮಠದಲ್ಲಿ ನಿಂಗೊಂದು ವಿದ್ಯಾಭ್ಯಾಸ ಕಲಿಬೇಕು. ವಿದ್ಯಾಭ್ಯಾಸ ಕಲಿಸ್ಕೊಡಿದಾಗ ನೋಡಪ್ಪ, ನೀನು ವಿದ್ಯಾಭ್ಯಾಸ ಕಲಿಬೇಕು ಅಂದ್ರೆ ಮೊದಲು ಈ ಮಠಕ್ಕೆ ನೀನು ಗುಡ್ಡನಾಗ್ಬೇಕು. ಗುಡ್ಡ ಅಂದ್ರೆ ದೀಕ್ಷೆ ಪಡ್ಕೋಬೇಕು. ಅನಂತರ ಈ ಮಠದಲ್ಲಿ ನಿನಗೆ ವಿದ್ಯಾಭ್ಯಾಸ ಮತ್ತು ಚಾಕ್ರಿ ಅಂದ್ರೆ ಕೆಲಸ ಅಂತ. ಆಗಲಿ ಗುರುಗಳಂತ ಹೇಳಿದಾಗ ಮಾದಯ್ಯನ ಕೊಕ್ಕು ತೊರೆದು ಕೊರಳಿಗೆ ಲಿಂಗಧಾರಣೆಯನ್ನು ಮಾಡಿ ಪಂಚೈದು ಕಳಸದ ಓಡಿ ಆ ಕತ್ತಿಗೆ ಲಿಂಗವನ್ನು ಕಟ್ಟಿ, ಅಂದ್ರೆ ರುದ್ರಾಕ್ಷಿ ಮಣಿಯನ್ನು ಕಟ್ಟಿ ಆ ಮಠಕ್ಕೆ ಗುರುಮುಟ್ಟದ ಗುಡ್ಡನಾದಂತೆ ಮಾಯ್ಕಾರ ಮಾದಪ್ಪನವರು. ಆಗ ಗುರುಗಳು ಹೇಳ್ತಿದ್ದಾರೆ, ನೋಡಪ್ಪ ಈ ಮಠದಲ್ಲಿ ನೂರು ಜನ ಹುಡುಗರಿದ್ದಾರೆ. ಎಷ್ಟು? ನೂರು ಜನ ಹುಡುಗರಿದ್ದಾರೆ. ನೀನು ನೂರ ಒಂದನೇ ಹುಡುಗನಾಗಿ ನಮ್ಮ ಈ ಮಠಕ್ಕೆ ಶಿವ ಪೂಜೆಗೆ, ಗದಿಗೆ ಪೂಜೆಗೆ ಹೂ ತರುವಂತ ಕೆಲಸ ಮಾಡಪ್ಪ.
ರೂಮ್ಗೆ ಏನಾರ ಹೋದ್ರೆ ಡ್ರೆಸ್ಸು.
ಆಗಲಿ ಗುರುಗಳಂತ ಹೇಳಿದಾಗ ನೋಡಿ ಮಾದಪ್ಪನಿಗೆ ಯಾವ ತರ ಹೂವು ಹೀಗೆ ಆ ಮಾಯ್ಕಾರ ಜಗದೊಡೆಯ ಮಾದಪ್ಪ ಆ ಗುರುಗಳ ಪಾದಕ್ಕೆ ಹೂವು ಅರ್ಪಿಸ್ಬೇಕು ಅಂದ್ಬಿಟ್ಟು ಆ ಹುಡುಗರ ಜೊತೆ ನೂರು ಜನ ಹುಡುಗರ ಜೊತೆ ನೂರನ ಒಂದು ಹುಡುಗನಾಗಿ ಹಡ್ಡ ಬೆಟ್ಟ ಕಾಡು ಮೇಡು ಹೋಣಿ ಒಬ್ಬೆ ಎಲ್ಲ ತಿರ್ಕೊಂಡು ಬರ್ಬೇಕಾದ್ರೆ ಮಾದಪ್ಪ ಒಂದು ಕಾರೆ ಮುಳ್ಳು ಸೃಷ್ಟಿ ಮಾಡ್ಬಿಟ್ಟು ಆ ಮುಳ್ಳಿನ ಮೇಲೆ ಕಾಲಿಟ್ಬಿಟ್ರಂತೆ. ಏಕೆಂದ್ರೆ ಮಾಯ್ಕಾರ ಮಾದಪ್ಪನಲ್ವೇ, ಈ ಹುಡುಗರೆಲ್ಲ ಮುಂದ್ ಮುಂದೆ ಹೋಲಿ, ಆಮೇಲೆ ನಾನು ಲೀಲಾ ಜಾಲ ತೋರಿಸ್ಬೇಕಲ್ಲ ಅಂತ ಮಾದಪ್ಪ ಅಲ್ಲೇ ಕುತ್ಕೊಂಡ್ಬಿಟ್ರೆ. ರಕ್ತ ನೋಡ್ಕೊಂಡು ಹುಡುಗರೆಲ್ಲ ಭಯ ಆಗೋಯ್ತು. ಯೋ, ಈ ಮಾದಯ್ಯಂಗೆ ಒಂದು ಊರು ಗೊತ್ತಿಲ್ಲ, ಒಂದು ಕಾಡು ಗೊತ್ತಿಲ್ಲ, ಒಂದು ಮೇಡು ಗೊತ್ತಿಲ್ಲ, ಈ ಮಾದಪ್ಪ ಇಲ್ಲೇ ಕೂತಿರ್ಲಿ, ನಾವು ಹೋಗಿ ಹೂ ಕುಯ್ಕೊಂಡು ಅವ್ನಿಗೆ ಇಷ್ಟಿಷ್ಟು ಅಂತ ಕೊಟ್ರೆ ಇವನು ಒಂದು ಬುಟ್ಟಿ ಹೂವಾಗುತ್ತೆ ಅಂತೇಳಿ ಮಾದಪ್ಪನ ಅಲ್ಲೇ ಕುಂಡಿಸ್ಬಿಟ್ಟು ಹುಡುಗರೆಲ್ಲ ಮುಂದೆ ಮುಂದೆ ಹೋದ್ರು. ಆಗ ಮಾಯ್ಕಾರ ಜಿಂಕೆ ಮರಿ ಯಾವ ರೀತಿಗೆ ನೆಕ್ಕೊಂಡು ನೆಕ್ಕೊಂಡು ಹೋಗುತ್ತೋ ಅದೇ ಪ್ರಕಾರವಾಗಿ ಮಾಯ್ಕಾರ ಮಾದಪ್ಪ ಕಲ್ಲೂರು ಮುಳ್ಳೂರು ಹುಡುಗರ ಜೊತೆ ರಡ್ಡೆ ಚೆಂಡು ಗೋಲಿ ಗೆಜ್ಜೆ ಆಡ್ಕೊಂಡು, ಕರಡಿ ಜೊತೆ ಸರ್ಸ ಆಡ್ಕೊಂಡು, ಹುಲಿ ಜೊತೆಗೆ ಕಂಸಾಳೆ ಆಡ್ಕೊಂಡು ಮುಸ್ಸಂಜೆ ಹೊತ್ತಿಗೆ ಅಲ್ಲಿ ಹರಿದಾಡುವಂತ ಹಾವು ಚೇಳು ಗೊದ್ದ ಗೋಸುಮೆನೆಲ್ಲ ಕರೆದು, ಬಂದ್ರಪ್ಪ ನಿಮ್ಗೆಲ್ಲ ಮುಕ್ತಿ ಕೊಡ್ತೀನಿ ಅಂದ್ಬಿಟ್ಟು ಹಾವು ಚೇಳುಗಳ ಒಂದು ಬಿದಿರು ಬುಟ್ಟಿಗೆ ಹಾಕೊಂಡಿದ್ದೀನಿ. ಕಲ್ಯಾಣ ಕೊಳಕೋಗಿ ಮೂರ್ ಸಲ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಈ ಪ್ರಕಾರವಾಗಿ ಓಂಕಾರ ಜಪಿಸಿ ಆ ಕೊಳಕೆ ಹಾವು ಗೊದ್ದ ಗೋಸುಗಳ ಅಜ್ಜಿಬಿಟ್ಟು ಎತ್ತಿದ್ರು. ಏನು ಬಗೆ ಬಗೆಯ ಪುಷ್ಪಗಳಾಗತ್ತೆ.
ಈ ರೀತಿಯಾಗಿ.
ಅದಕ್ಕೆ ಮಾದಪ್ಪ ಅಂದ್ರೆ ಮಾಯಗಾರ, ಸೋಜುಗಾರ, ಚೆಲ್ಲಾಟಗಾರ ಮಾದಪ್ಪ. ಮಾಯಗಾರ, ಸೋಜುಗಾರ, ಚೆಲ್ಲಾಟಗಾರ, ಸೀಗೆಯ ಸೊಪ್ಪಿನ ರಾಗಿಯ ಮುದ್ದೆಗೆ ಒಲಿದನಪ್ಪ ಮಾದಪ್ಪ. ಪಾರು ಮಾಡಿದ ಮಾದಪ್ಪ. ಮಾಯಗಾರ, ಸೋಜುಗಾರ, ಚೆಲ್ಲಾಟಗಾರ ಮಾದಪ್ಪ. ಮಾಯಗಾರ, ಸೋಜುಗಾರ, ಚೆಲ್ಲಾಟಗಾರ ಮಾದಪ್ಪ. ಸಬ್ಬನ್ನಗಾರ, ಆಯ ಚಾಳಗಾರ, ಜಾಣಗಾರ. ಆ ಅದಕ್ಕೆ ಮಾಯಗಾರ ಮಾದಪ್ಪ ಅಂದ್ರೆ ಮಾಯಗಾರ, ಸೋಜುಗಾರ, ಚೆಲ್ಲಾಟಗಾರ. ಮಾಯದಿಂದ ಮಾದಪ್ಪ ಬಗೆ ಬಗೆಯ ಪುಷ್ಪಗಳು ಮಾಡಿಕೊಂಡು ಗುರುಗಳ ಪಾದಕ್ಕೆ ಅರ್ಪಿಸ್ಬೇಕು ಅಂತ ಮಾದಪ್ಪ ಹಾವು ಚೇಳ ತಂದು ಕೊಳ್ಳದಲ್ಲಿ ಹಾಕವರೇ, ಆಗೊತ್ತ ಗೋಸುಂಬೆಗಳ ಹಿಡಿದು ತಂದವರೇ, ಬಗೆ ಬಗೆ ಬಣ್ಣದ ಹೂವ ಆ ಗುರುಗಳಿಗೆ ಮರಿದೇವರು ಹುಲಿಯ ಮಳೆಯ ಜೊತೆಗೆ ಆಟ ಹಾಡಿ ಬಂದು ಆಯಾಸಗೊಂಡವರೇ, ಸಾಕಾಗಿ ಹೊರದವರೇ, ಆಯಾಸಗೊಂಡವರೇ. ಜೋ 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 ಎನ್ನಿರಿ, ಜೋ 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 ಎನ್ನಿರಿ, ನಮ್ಮ ಜೋಗುಳ ಹಾಡಿರೇ, ಜೋ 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 ಎನ್ನಿರಿ. ಹಾವು ಚೇಳ ತಂದು ಕೊಳ್ಳದಲ್ಲಿ ಹಾಕವನೇ, ಆನೆ ಮಲೆಯ ಸ್ವಾಮಿ ಆಸಿಕೊಂಡವರೇ, ಜೇನು ಮಲೆಯ ಅವರು ಹೊದ್ದುಕೊಂಡವರೇ, ಕೈಯಲ್ಲಿ ಕಂಸಾಳೆ ಗಿಲಕಿ ಹಿಡಿದವರೇ, ಆ ರುದ್ರಾಕ್ಷಿ ಮಣಿಮಾಲೆ
ಇಲ್ಲ, ಊಟ ಮಾಡಿದ್ದಾರೆ.
ಎಪ್ಪತ್ತೇಳು ಮಲೆಯ
ತೊಟ್ಟಿಲ ಒಳಗೆ ಒಡೆಯ,
ಎಪ್ಪತ್ತೇಳು ಮಲೆಯ
ತೊಟ್ಟಿಲ ಒಳಗೆ ಒಡೆಯ,
ನಗೆಯ ಚೆಲ್ಲವನೇ ನಗು ನಗುತ್ತಾ ಕುಳಿತವನೇ, ಹೀಗೆ ನಗೆಯ ಚೆಲ್ಲವನೇ ನಗು ನಗುತ್ತಾ ಕುಳಿತವನೇ, ಜೋ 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 ಎನ್ನೀರೇ, ಜೋ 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 ಜೋ. ನನ್ನ ಪಾದದಾರೆ ಮಾದೇವನ ಪಾದ ಬೇಡಿರೇ, ಜೋ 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 ಜೋ. ನಮ್ಮ ಕಂಬದ ಗೋಳಿ ಮಾದೇವನಿಗೆ ಕಾಣಿಕೆ ಕಟ್ಟಿರೇ, ಜೋ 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 ಜೋ. ನಮ್ಮ ಆಲಂಬಾಡಿ ಬಸವನ ಕೊರಳಿಗೆ ಹರ.